ನಮಃ. ಹರಿ ಓಂ. ಅನಂತರ ಈ ಮಂತ್ರವನ್ನು ಹೇಳುತ್ತಾ ಓಂ ಶನ್ನೋ ದೇವೀರಭಿಷ್ಟಯ ಆಪೋ ಭವಂತು ಪೀತಯೇ ಶಂಯೋರಭಿಸ್ರುವಂತು ನಃ ಇತ್ಯಧೋಮುಖೇನ ಹಸ್ತೇನ ಅದ್ಭಿರವೋಕ್ಷ್ಯ. ಕೈಯಿಂದ ಮಂಡಲಕ್ಕೆ ನೀರು ತಳಿಯಬೇಕು. ಅನಂತರ ಈ ಮಂಡಲದಲ್ಲಿ ಅನಾರ್ದ್ರಾಹ ಶುದ್ಧ ಪ್ರದೇಶ ಸ್ಥಿತಾಃ ಕೇಶ ಕೀಟ ತುಷ ಭಸ್ಮಾಂಗಾರ ಪೀಪೀಲಿಕಾದಿವರ್ಜಿತಾಃ ಪಂಚಪ್ರಸ್ಥ ಸಂಹಿತಾಃ ಶುಕ್ಲಾಃ ಸಿಕತಾಃ ಆನೀಯ. ಒಣಗಿದ ಪರಿಶುದ್ಧ ಸ್ಥಳದಲ್ಲಿರುವ ಕೂದಲು, ಹುಳ, ಉಮಿ, ಬೂದಿ, ಮಸಿ, ಇರುವೆ ಮೊದಲಾದವುಗಳಿಲ್ಲದ 5 ಬಳ್ಳ ಅಥವಾ 5 ಸೇರಿನಷ್ಟು ಬೆಳ್ಳಗಾದ ಹೊಯ್ಗೆಯನ್ನು ತಂದು ಮುಂದಿನ ಮಂತ್ರವನ್ನು ಹೇಳುತ್ತಾ ಓಂ ದೇವಸ್ಯತ್ವಾ ಸವಿತು ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಪೂಷ್ಣೋ ಹಸ್ತಾಭ್ಯಾಂ ಸಿಕತಾನ್ಯಪ್ಯ ಎಂದು ಹೊಯ್ಗೆಯನ್ನು ಮಂಡಲದಲ್ಲಿ ಹಾಕಿ ತೈ ಸಿಕತೈರರತ್ನಿಮಾತ್ರಂ ಸಮಚತುಸ್ರಂ ಚತುರಂಗಲೋನ್ನತಂ ಪ್ರಾಗುದಕ್ಷ್ಯವಂ ಸ್ಥಂಡಿಲಂ ಈಶಾನ್ಯಾದ್ಯಾರಭ್ಯ ಈಶಾನ್ಯ ಪರ್ಯಂತಂ ಕೃತ್ವ. ಆ ಹೊಯ್ಗೆಯನ್ನು ಒಂದು ಗುಡ್ಡು ಮೊಳದಷ್ಟು ಅಗಲಕ್ಕೆ ಸಮಾನವಾಗಿ ಚೌಕಾಕಾರವಾಗಿ ಚಂದ ಮಾಡಿ ಹಾಸಿ ಉತ್ತರ ಮತ್ತು ಪೂರ್ವದ ಕಡೆಗೆ ಸ್ವಲ್ಪ ತಗ್ಗಿ 4 ಬೆರಳುಗಳಿಂದ ಈಶಾನ್ಯದಿಂದ ಪ್ರಾರಂಭಿಸಿ ಪ್ರದಕ್ಷಿಣೆಯಾಗಿ ಈಶಾನ್ಯದವರೆಗೆ ಮಂಡಲ ಮಾಡಿ ಸುವರ್ಣ ತಾಮ್ರ ಶಕಲ ವ್ರೀಹಿ ಯುವ ಯವ ದರ್ಭಾಣಾಂ ಅನ್ಯತಮಂ ಅಂಗುಷ್ಟಾನಾಮಿಕಾಭ್ಯಾಂ ಗೃಹೀತ್ವ. ಬಂಗಾರದ ತುಂಡು, ತಾಮ್ರದ ತುಂಡು, ಭತ್ತ, ಯವೆ, ಗೋಧಿ, ದರ್ಭೆ ಇವುಗಳಲ್ಲಿ ಯಾವುದಾದರೊಂದನ್ನು ಹೆಬ್ಬೆರಳು ಮತ್ತು ಪವಿತ್ರ ಬೆರಳುಗಳಿಂದ ಹಿಡಿದುಕೊಂಡು ಆ ಹೊಯ್ಗೆಯ ಮೇಲೆ ನೇರವಾಗಿ ಗೆರೆಗಳನ್ನು ಬರೆಯಬೇಕು. ತಸ್ಯ ಮಧ್ಯೆ ಪ್ರಾಚೀನಂ ಸಂತತಂ ರುಜುಮುಲ್ಲಿಖೇತ್. ಆ ಹೊಯ್ಗೆಯ ಮಧ್ಯದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ನೇರವಾಗಿ ಒಂದು ಗೆರೆಯನ್ನು ಎಳೆಯಬೇಕು. ಆಗ ಹೇಳುವ ಮಂತ್ರ ಓಂ ಬ್ರಹ್ಮ ಯಜ್ಞಾನಂ ಪ್ರಥಮಂ ಪುರಸ್ತಾತ್ ವಿಸೀಮತಃ ಸುರೋಚವೇನ ಆವಹ ಸಬುದ್ನಿಯಾ ಉಪಮಾ ಅಸ್ಯ ಪಿಷ್ಟಾಃ ಸತಶ್ಚ ಯೋನಿಮ ಸತಶ್ಚ ವಿವಹ ಇತಿ ಅತ ದಕ್ಷಿಣತ ಪ್ರಾಚೀನಂ. ಆಮೇಲೆ ಹೊಯ್ಗೆಯ ದಕ್ಷಿಣ ಭಾಗದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಈ ಮುಂದಿನ ಮಂತ್ರ ಹೇಳುತ್ತಾ ಗೆರೆ ಹಾಕಬೇಕು. ಓ ನಾಕೆ ಸುಪರ್ಣ ಮುಪಯತ್ಸಂತತಗಂ ಹೃದಾವನೇಂತೋ ಅಭ್ಯಶ್ಚಕ್ಷತತ್ವ ಹಿರಣ್ಯಪಕ್ಷಂ ವರುಣಸ್ಯ ದೂತಂ ಯಮಸ್ಯ ಯೋನೌ ಶಕುನಾಭುರಣಂ ಇತಿ ಅಪಪಸ್ಪೃಶ್ಯ. ಕೈಗೆ ನೀರು ಮುಟ್ಟಿಕೊಂಡು ಅಥೋತ್ತರ ಪ್ರಾಚೀನಂ. ಆಮೇಲೆ ಹೊಯ್ಗೆಯ ಉತ್ತರ ಭಾಗದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಗೆರೆ ಹಾಕಬೇಕು. ಆಗ ಹೇಳುವ ಮಂತ್ರ ಓಂ ಆಪ್ಯಾಯಸ್ವ ಸಮೇತುತೆ ವಿಶ್ವತಃ ಸೋಮವೃಷ್ಣಿಯಂ ಭವಾ ವಾಜಸ್ಯ ಸಂಗಥೆ ಇತಿ ಪೂರ್ವಾಗ್ರಾಹ ತಿಸ್ರಃ. ಹೀಗೆ ಪೂರ್ವಕ್ಕೆ ತುದಿ ಮಾಡಿ 3 ರೇಖೆಗಳನ್ನು ಹಾಕಬೇಕು. ಅನಂತರ ಅಥ ಮಧ್ಯಾತುದೀಚೀನಂ, ದಕ್ಷಿಣದಿಂದ ಮಧ್ಯದಲ್ಲಿ ಉತ್ತರ ದಿಕ್ಕಿನ ಕಡೆಗೆ ರೇಖೆ ಎಳೆಯಬೇಕು. ಆಗ ಹೇಳುವ ಮಂತ್ರ ಓಂ ಯೋ ರುದ್ರೋ ಅಗ್ನಮಯೋಪ್ಸು ಯೋಷಧೀಶು ಯೋ ರುದ್ರೋ ವಿಶ್ವಾ ಭುವನಾವಿವೇಶ ತಸ್ಮೈ ರುದ್ರಾಯ ನಮೋಸ್ತು ಇತಿ ಅಪಸ್ಪೃಶ್ಯ, ನೀರು ಮುಟ್ಟಿಕೊಂಡು ಅಥ ಪಶ್ಚಾತ್ ಉದೀಚೀನಂ, ಆಮೇಲೆ ಹೊಯ್ಗೆಯ ಪಶ್ಚಿಮದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಈ ಮಂತ್ರ ಹೇಳುತ್ತಾ ಗೆರೆಳೆಯಬೇಕು. ಮಂತ್ರ ಓಂ ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾ ನಿದದೆ ಪದಂ ಸಮೂಢಮಸ್ಯ ಪಾಗಂ ಸುರೇ ಅಥ ಪ್ರಾಗುದೀಚೀನಂ. ಆಮೇಲೆ ಹೊಯ್ಗೆಯ ಪೂರ್ವದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಈ ಮಂತ್ರ ಹೇಳುತ್ತಾ ರೇಖೆ ಹಾಕಬೇಕು. ಮಂತ್ರ ಓಂ ಇಂದ್ರಂ ವಿಶ್ವಾ ಅವಿವ್ರದಾನ್ ಸಮುದ್ರವ್ಯಚ ಸಂಗಿರಃ ರತೀತ ಮಘಂ ರಥೀನಾಂ ವಾಜಾನಾಗಂ ಸತ್ಫಲೇಂ ಸ್ಪತಿಂ ಇತಿ ಇತ್ಯುತ್ತರಾಗ್ರಾಸ್ತಿಸ್ರಃ. ಹೀಗೆ ದಕ್ಷಿಣದಿಂದ ಉತ್ತರಕ್ಕೆ ತುದಿಯಾಗಿ ಮೂರು ರೇಖೆಗಳನ್ನು ಹಾಕಬೇಕು. ತತಃ ಈಶಾನ್ಯಾಂ ಶಕಲಂ ನಿಧಾಯ, ಆ ಗೆರೆ ಹಾಕಿದ ದರ್ಬೆಯ ತುಂಡನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಮುಷ್ಟ್ಯಾಭ್ಯುಕ್ಷ್ವ, ಕೈ ಮುಷ್ಟಿ ಮಾಡಿ ಅದಕ್ಕೆ ನೀರು ತಳೆದು ನೈಋತ್ಯಾಂ ದಿಶಿ ತಂ ಶಕಲಂ ನಿರಸ್ಯ, ನೈಋತ್ಯ ದಿಕ್ಕಿನಲ್ಲಿ ಆ ತುಂಡನ್ನು ಎಸೆದು ಅಪಸ್ಪೃಶ್ಯ, ನೀರು ಕೈಗೆ ಮುಟ್ಟಿಕೊಂಡು ವಿರಳ ಮುಷ್ಟ್ಯಾ ಸ್ಥಂಡಿಲಂ ಅಭ್ಯಕ್ಷ, ಕೈಯ ಮುಷ್ಟಿಯನ್ನು ಸ್ವಲ್ಪ ಸಡಿಲಿಸಿ ಹೋಮದ ಮಂಡಲಕ್ಕೆ ನೀರು ಚಿಮುಕಿಸಬೇಕು. ಅಥ ಸಮೃದ್ಧಂ ದ್ವಾದಶಾಂಗಾರಯುಕ್ತಂ ವಿಧೂಮಂ ಅಗ್ನಿಂ ಮೃಣ್ಮಯಾದಿ ಪಾತ್ರದ್ವಯೇನ ಸಂಪುಟೀಕೃತ್ಯ ಸುವಾಸಿನ್ಯಾಹೃತಂ ಸ್ಥಂಡಿಲಾದಾಗ್ನೇಯಾಂ ನಿಧಾಯ. ಅನಂತರ ಹೊಗೆಯಿಲ್ಲದ ಚೆನ್ನಾಗಿ ಉರಿಯುವ 12 ಬೆಂಕಿ ಕೆಂಡಗಳನ್ನು ಮಣ್ಣಿನ ಅಥವಾ ತಾಮ್ರವೇ ಮೊದಲಾದ ಎರಡು ಪಾತ್ರೆಗಳನ್ನು ಒಂದಕ್ಕೊಂದು ಮುಚ್ಚಿ ಪತ್ನಿಯಿಂದ ಅಥವಾ ಮುತ್ತೈದೆಯರಿಂದ ತಿರಿಸಿ ಹೋಮದ ಆಗ್ನೇಯ ಭಾಗದಲ್ಲಿಡಬೇಕು. ಅದನ್ನು ದೇವಸ್ಯತ್ವ ಸವಿತುಪ್ರಸವೇಶನೋರ್ಬಾಹುಭ್ಯಾಂ ಪೂಷ್ಣೋ ಹಸ್ತಾಭ್ಯಾಂ ಓಂ ಭೂರ್ಭುವಸ್ಸುರೋಂ ವರದಾನಾಮಾನಾಂ ಅಗ್ನಿಂ ಪ್ರತಿಷ್ಠಾಪಯಾಮಿ ಇತಿ ಆತ್ಮಾಭಿಮುಖಂ ಸ್ಥಂಡಿಲೇ ಪ್ರತಿಷ್ಠಾಪ್ಯ ದೇವಸ್ಯತ್ಯ ಎಂಬ ಮಂತ್ರವನ್ನು ಹೇಳುತ್ತಾ ವರದ ಎಂದು ಹೆಸರುಳ್ಳ ಅಗ್ನಿಯನ್ನು ಇರಿಸುತ್ತೇನೆ ಎಂದು ಹೇಳಿ ತನಗೆ ಎದುರಾಗಿ ಹೊಯ್ಗೆಯ ಮೇಲೆ ಬೆಂಕಿಯನ್ನು ಆ ಪಾತ್ರೆಯಿಂದ ಸುರಿಯಬೇಕು. ತತ್ಪಾತ್ರೆ ಸಾಕ್ಷ್ಯತ ಜಲಮಾಸೀಚ್ಯ ಈಶಾನ್ಯಾಂ ನಿಧಾಯ, ಆ ಪಾತ್ರೆಗೆ ಅಕ್ಕಿ ಕಾಳಿಗೆ ನೀರು ಹಾಕಿಬಿಟ್ಟು ಹಾಕಿ ಹೋಮದ ಈಶಾನ್ಯ ದಿಕ್ಕಿನಲ್ಲಿಡಬೇಕು. ಪ್ರೋಕ್ಷಿತ ಕಾಷ್ಠಾನಿ ನಿಕ್ಷಿಪ್ಯ ವೇಣುದಮನ್ಯಾ ಅಗ್ನಿಂ ಪ್ರಜ್ವಾಲ್ಯ. ಅನಂತರ ಹೋಮಕ್ಕಾಗಿ ಇರುವ ಸೌದೆಗೆ ನೀರು ತಳೆದು ಶುದ್ಧಗೊಳಿಸಿ ಬೆಂಕಿಗೆ ಶಾಕೋಲು ಗೇಣುದ್ದಕ್ಕೆ ತುಂಡು ಮಾಡಿದ ಮಡಲುಗರಿಯನ್ನು ಹಾಕಿ ಕಟ್ಟಿಗೆ ಇಟ್ಟು ಬಿದಿರಿನ ಕೊಳವೆಯಿಂದ ಬೆಂಕಿಯನ್ನು ಉರಿಸಬೇಕು.